ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. ಮುಳಗುಂದ ಪಟ್ಟಣದ ಬಸವೇಶ್ವರ ನಗರದಲ್ಲಿ ಈದ್ ಮಿಲಾದ್ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿದರು. ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲದೆ ಎಲ್ಲ ಜನಾಂಗದವರು ಸೇರಿ ಮಹಮ್ಮದ್ ಪೈಗಂಬರ್ ಹಬ್ಬವನ್ನು ತುಂಬಾ ಸಂತೋಷದಿಂದ ಎಲ್ಲರೂ ಒಂದಾಗಿ ಅಣ್ಣ ತಮ್ಮರಂತೆ ಜೊತೆ ಸೇರಿ ಕೈ ಕೈ ಮಿಲಾಯಿಸಿ ಹಬ್ಬವನ್ನು ಆಚರಿಸಿದರು. ಹಿಂದೂ ಮುಸ್ಲಿಂ ನಡುವೆ ಕೋಮುಗಲಭೆ, ಜಗಳ ನಡೆಯುತ್ತಿರುವ ಸಮಾಜದಲ್ಲಿ ನಮ್ಮನ್ನಾದರೂ ನೋಡಿ ಕಲಿಯಲಿ, ಹಿಂದೂ ಮುಸ್ಲಿಂ ಸೌಹಾರ್ದತೆಯಿಂದ ಒಂದಾಗಿ ದ್ವೇಷ ಬಿಟ್ಟು ಅಣ್ಣ ತಮ್ಮರಂತೆ ಬಾಳೋಣ ಈ ಸಮಾಜದಲ್ಲಿ ಎಂದು ಸಂದೇಶ ಸಾರುವಂತಿತ್ತು ಇಲ್ಲಿ ಹಿಂದೂ ಮುಸ್ಲಿಮರ ಹೊಂದಾಣಿಕೆ ಮತ್ತು ಭಾವೈಕ್ಯತೆ. ಬಸವೇಶ್ವರ ನಗರ ಓಣಿಯ ಎಲ್ಲ ಜನಾಂಗದವರಿಗೂ ಅನ್ನ ಸಂತರ್ಪಣೆ ಮಾಡಿ ಎಲ್ಲರೂ ಜೊತೆಯಾಗಿ ಪ್ರಸಾದ ಸೇವನೆ ಮಾಡಿದರು. ಈ ಸಂದರ್ಭದಲ್ಲಿ ದೇವೇಂದ್ರಪ್ಪ ಗುಳೇದ್, ಮಹೇಶ್ ಮಟ್ಟಿ, ಫಕೀರಪ್ಪ ಶಿರಹಟ್ಟಿ, ಶರಣಪ್ಪ ಮುರಳಿ, ಮರ್ದನ್ ಸಾಬ್ ಶೇಖ್, ಬಾಬಾಜಾನ್ ಮುಜಾವರ್ ಹಾಗೂ ಓಣಿಯ ಗುರು ಹಿರಿಯರು, ಯುವಕರು ಪಾಲ್ಗೊಂಡು ಹಬ್ಬದ ಆಚರಣೆಯನ್ನ ಯಶಸ್ವಿಗೊಳಿಸಿದರು.
ये डबरे आंदे वत्ते बैंगन है, बड़े गोश्त का अंदर नन्हे गोश्त का अंदे गोश्त है। हाँ तोड़ा उतर ಮ್ಯಾಲ್ ತೆಗೀರಿ. ಅಯ್ಯೋ.
ನಮ್ಮ ಎಲ್ಲ ಸಮಾಜ ಬಾಂಧವರು ಯಾವುದೇ ಭಕ್ತಿ ಪಂಥ ಇಲ್ಲದಂತೆ ಹಾಗೂ ಹಿಂದೂ ಮುಸ್ಲಿಂ ಎಲ್ಲ ಸಹಯೋಗದೊಂದಿಗೆ ಎಲ್ಲರೂ ಒಗ್ಗಟ್ಟಾಗಿ ಆ ಒಂದು ದೇವನ ಕೃಪೆ ಪ್ರತಿ ಮನೆಯ ಪ್ರತಿಯೊಂದು ಕುಟುಂಬಕ್ಕೂ, ಪ್ರತಿಯೊಂದು ವಾಹನಕ್ಕೂ, ಪ್ರತಿಯೊಂದು ಜೀವ ಇರತಕ್ಕಂಥ ನರನಾಡಿಗಳಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ನಮ್ಮ ಇಸ್ಲಾಂ ಬಾಂಧವರೆಲ್ಲರೂ ಕೂಡಿ ಇಡೀ ನಮ್ಮ ಒಂದು ವಾರ್ಡಿನ ಹಾಗೂ ಊರಿನ ಸದ್ಭಕ್ತಿ ಆಗಲಿ ಅಂತೇಳಿ ಆ ದೇವರಲ್ಲಿ ಕೇಳ್ಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಸಹಕರಿಸಿ ಈ ಒಂದು ದೈವ ಪ್ರಾರ್ಥನೆ ದೇವರಿಗೆ ಮುಟ್ಲಿ, ಇದು ಸದಾಕಾಲ ಉಳಿಲಿ ಅಂತೇಳಿ ತಮ್ಮಲ್ಲಿ ತಿಳಿಸ್ತೇನೆ.